ರುದ್ರ, ಯಾರಿದ್ದೀರಿ ಮನೆಯಲ್ಲಿ?
ನೀನಾ? ನಮ್ಮ ಮನೆಗೆ ಯಾರೋ ಅತಿಥಿಗಳು ಬಂದಿದ್ರು ಅಂತ ನಾನು ಅನ್ಕೊಂಡಿದ್ದೆ, ಆದ್ರೆ ಬಂದದ್ದು ನೀನು ಅಂತ ನಾನು ತಿಳ್ಕೊಂಡಿರ್ಲಿಲ್ಲ. ಮಿಸ್ಟರ್ ಮಾಂತೇಶ್, ಬೆಂಗಳೂರಿನಲ್ಲಿ ಬೆನ್ನು ಹತ್ತಿದ್ದು ಸಾಲದೆ ಅಂತ ಇಲ್ಲಿವರೆಗೂ ಬಂದಿದ್ದೀಯಲ್ಲ, ನಾಚಿಕೆ ಆಗ್ಲಿಲ್ವೇ ನಿನಗೆ? ಯಾಕೆ ನಿಂತಿದ್ದೀಯಾ? ನಿನ್ನನ್ನೇ ಕೇಳ್ತಾ ಇದ್ದೀನಿ, ನೀನ್ ಯಾಕೆ ಇಲ್ಲಿಗೆ ಬಂದೆ ಅಂತ.
ಬರಬೇಕಾದವರ ಮನೆಗೆ ಬಂದಿದ್ದೇನೆ ಅಂಬಿಕಾ. ಮತ್ತೊಬ್ಬರ ಮನೆಯಲ್ಲಿ ತಪ್ಪಿ ಹೆಜ್ಜೆ ಇಡಲು ನಾನೇನು ಲಜ್ಜೆ ಬಿಟ್ಟ ಪುರುಷ ನಾನಲ್ಲ. ನಾನ್ಯಾರು ಎಂಬುದನ್ನು ಇನ್ನೂ ನೀನು ಅರಿತುಕೊಂಡಿಲ್ಲ. ಅರಿತುಕೊಂಡಿದ್ದೀಯಾದ್ರೆ ನಾನು ಬರುವ ಮುನ್ನವಾಗಿ ಬಾಗಿಲಲ್ಲಿಯೇ ನಿಂತು ನನ್ನನ್ನು ಸ್ವಾಗತ ಮಾಡಿಕೊಳ್ಳುತ್ತಿದ್ದೆ. ಈ ವಿಷಯ ತಿಳಿಲಾರ್ದು ಇನ್ನೂ ನಿನ್ನ ದುರ್ದೈವ. ಆ ಹೋಗ್ಲಿ, ನೀನು ಈ ಊರ ಧನಿಕ ಧನರಾಜ ಹತ್ರ ದುಡಿಯುವ ರುದ್ರನ ಮಗಳು ತಾನೆ?
ಹೌದು, ಅದೆಲ್ಲ ನಿನಗೆ ಯಾಕೆ ಬೇಕು? ನೀನ್ ಯಾಕೆ ಇಲ್ಲಿಗೆ ಬಂದೆ ಅಂತ ಮೊದ್ಲು ಹೇಳು ಸಾಕು.
ಬರಬೇಕೆಂದು ಬಯಸಿ ಬಂದವನು ನಾನಲ್ಲ, ಬರುವ ಅವಶ್ಯಕತೆ ತಂದುಕೊಂಡವನು ನಿನ್ನ ತಂದೆ.
ಅಂದ್ರೆ?
ಅಂದ್ರೆ ನಾನು ಈ ಊರ ಧನಿಕ ಧನರಾಜನ ಹತ್ರ ದುಡಿಯುವ ಏಕೈಕ ಮಗ ಮಹಾಂತೇಶ್ ದಣಿ ನಾನೇ.
ಏನು, ನೀನು ಧನರಾಜನಿಗಳ ಮಗನ?
ಹೌದು ಅಂಬಿಕಾ. ಯಾಕೆ ಅಂಬಿಕಾ, ಮೈಯಲ್ಲಿ ಹರಿಯುವ ರಕ್ತ ಎಪ್ಪು ಕಟ್ಟಿತೆ ಅಥವಾ ನೀನು ನಿಂತ ನೆಲವೇ ನಂಬದಂತಾಯಿತೆ? ಇಲ್ಲ ಮಾತನಾಡುವ ನಿನ್ನ ನಾಲಿಗೆ ನುಲಿಚಿಕೊಂಡಿತೆ? ಏನು ಅಂಬಿಕಾ, ನಾನು ನಿನ್ನ ಪ್ರೀತಿ ಬಯಸಿದ್ದು ತಪ್ಪಾಯಿತೆ?
ತಪ್ಪಾಗಿಲ್ಲ, ಇದನ್ನ ಕೇಳಿ ತುಂಬಾ ವ್ಯಥೆ ಆಗ್ತಾ ಇದೆ.
ಯಾಕೆ
10 ಜನರಿಗೆ ಬುದ್ಧಿ ಹೇಳುವ ಶಿವಶರಣರ ಮಠದಲ್ಲಿ ಗಿಳಿ ಹುಟ್ಟುವ ಪಾಠ ಹೇಳುವ ಗಿಳಿ ಹುಟ್ಟಲಿಲ್ಲ, ಎಲುಬು ಕಚ್ಚುವ ನಾಯಿ ಹುಟ್ಟುತ್ತಲಂತ ತುಂಬಾ ವ್ಯಥೆ ಆಗ್ತಾ ಇದೆ.
ಅಂಬಿಕಾ? ನಾಲಿಗೆ ಸ್ವಲ್ಪ ಹತೋಟಿಯಲ್ಲಿರಲಿ. ಮನ ಬಂದಂತೆ ಬೊಗಳಿದೆಯಾದರೆ ನೀನು ನಿಂತ ನೆಲದಲ್ಲಿಯೇ ನಿನ್ನ ದೇಹ ಮಣ್ಣು ಪಾಲು ಮಾಡಬೇಕಾಗುತ್ತದೆ. ನಾನ್ಯಾರೆಂಬುದನ್ನು ಚೆನ್ನಾಗಿ ಅರ್ಥಿಕೊಂಡು ಮಾತನಾಡು. ನಿನ್ನಂತ 10 ಜನರಿಗೆ ಅನ್ನ ಹಾಕುವ ಪುಣ್ಯವಂತರ ಮನೆತನ ನನ್ನದು. ನಾನು ಮನಸ್ಸು ಮಾಡಿದರೆ ನಿನ್ನಂತ 10 ಹೆಣ್ಣುಗಳನ್ನು ತಂದು ಸಾಲಾಗಿ ನಿಲ್ಲಿಸಬಲ್ಲೆ. ಆ ಶಕ್ತಿಯು ನನ್ನಲ್ಲಿ ಉಂಟು. ಆದ್ರೆ ಏನು ಮಾಡಲಿ ಅಂಬಿಕಾ, ನಿನ್ನನ್ನೇ ಕಟ್ಟಿಕೊಳ್ಳಬೇಕೆಂಬ ಕೆಟ್ಟ ಗುಣ ನನ್ನಲ್ಲಿ ಹಠ ಮಾಡಿ ನಿಂತಿದೆ.
ಯಾಕೆ ಅಷ್ಟೊಂದು ರೂಪಸಿಯ ನಾನು?
ಅಂಬಿಕಾ, ಈ ನಿನ್ನ ರೂಪ ಲಾವಣ್ಯ ಛೆ, ನನ್ನನ್ನು ಮೂರ್ಖನನ್ನಾಗಿ ಮಾಡಿಬಿಟ್ಟಿದೆ. ನಿನ್ನ ಯೌವನದ ಒಳೆಯಲ್ಲಿ ಅಂಬಿಗನಾಗಿ ಈಜಬೇಕೆಂಬ ನನ್ನ ಹಂಬಲ ತುಂಬಿಕೊಂಡಿದೆ. ನಿನ್ನ ಪ್ರೀತಿಯ ಅರಮನೆಯಲ್ಲಿ ಮಹಾರಾಜನಾಗಿ ಮೆರೆಯಬೇಕೆಂಬ ಹುಚ್ಚುತನ ನನ್ನ ಮನದಲ್ಲಿ ಕಿಚ್ಚಾಗಿ ಕಾಡ ಹತ್ತಿದೆ. ನಾನೆಷ್ಟೇ ನನ್ನ ಮನೆಗೆ ಎಚ್ಚರ ವಹಿಸಿದರೂ ನಿತ್ಯ ಹೆಚ್ಚಾಗುತ್ತದೆ ಈ ನಿನ್ನ ಅಂದ ಚಂದದ ಯೌವನದ ಹೆಬ್ಬಯಕೆ. ಅಂಬಿಕಾ, ಇಲ್ಲಿಯವರೆಗೆ ನೀನು ಆಕಾಶದಲ್ಲಿ ಹಾರಾಡುವ ಹಕ್ಕಿ ಎಂದು ನಾವು ತಿಳಿದುಕೊಂಡಿದ್ದೆ. ನೀನು ನನ್ನ ಮನೆಯ ಪಕ್ಕದಲ್ಲಿರುವ ಅರಗಿಣಿ ಎಂದು ನಾವು ತಿಳಿದುಕೊಂಡಿರಲಿಲ್ಲ. ಈಗ ನೀನು ನನ್ನ ಅರಮನೆಯ ಅಂಗಳದಲ್ಲಿ ನಿಂತಿರುವ ಅರಗಿಣಿ ನೀನು. ನಿನ್ನ ಮನದಿಚ್ಚಿಂದ ಒಪ್ಪಿದರೆ ಸರಿ, ಇರದಿದ್ದರೆ ನಿನ್ನ ದೇವನು ಕುಕ್ಕುವರಣ ಹೊತ್ತು ನಾನಾಗಬೇಕಾಗುತ್ತದೆ.
ಏ, ಕಂಡ ಕಂಡರಿಗೆ ದೇಹ ನೀಡಲು ಇದೇನು ದೇವದಾಸಿ ಹಕ್ಕಿ ಅಲ್ಲವೋ? ದೇವರಿಗೆ ಮೀಸಲಿಟ್ಟ ಹಕ್ಕಿ ನಾನು. ನಿಮ್ಮಂತ ರಣಹದ್ದುಗಳು ಕುಕ್ಕೋಕೆ ಬಂದ್ರೆ ಅವ ಕೈ ಕತ್ತರಿಸುವ ಹಠಮಾರಿ ಹಕ್ಕಿ ನಾನು.
ಅಂಬಿಕಾ, ಬಾಯಿಗೆ ಬಂದಂತೆ ಬೊಗಳಿದೆಯಾದರೆ ನನ್ನ ಕೋಪದ ಪಿತ್ತ ನೆತ್ತಿಗೆ ಇರುವುದು. ನೀನೆಷ್ಟೇ ಉಪದೇಶ ಹೇಳಿದರೂ ಅವು ನನ್ನ ಹೃದಯದಲ್ಲಿ ಭದ್ರ ಹೋಗಿ ನಿಲ್ಲಲಾರವು. ಈ ಮಹಾಂತೇಶನಿಗೆ ಗೊತ್ತಿರುವುದು ಒಂದೇ, ಒಲಿದು ಬರಲಾರದ ಹೆಣ್ಣನ್ನು ಬೆನ್ನು ಹೊತ್ತುವುದೆಂದರೆ ಓಡುವ ಜಿಂಕೆಯನ್ನು ಬೇಟೆಯಾಡಿದಷ್ಟು ಸಂತೋಷ ನನ್ನ ಪಾಲಿಗೆ. ಮನಸ್ಸಿಲ್ಲದ ಹೆಣ್ಣನ್ನು ಮದುವೆಯಾಗದೆಂದರೆ ಅಮೃತವನ್ನು ಉಣ್ಣಷ್ಟೇ ಸರಿ ನನ್ನ ಪಾಲಿಗೆ. ಇನ್ನು ಮನಸ್ಸಿಲ್ಲದ ಹೆಣ್ಣನ್ನು ಮದುವೆಯಾಗುವುದೆಂದರೆ ಹಠ ಮಾಡುವ ಕುದುರೆಯನ್ನು ತಂದು ರಥಕ್ಕೆ ಕಟ್ಟಿ ಛಾತಿಯಿಂದ ಬಡಿದು ಸವಾರಿ ಮಾಡಿದಷ್ಟು ಸಂತೋಷ ನನ್ನ ಪಾಲಿಗೆ. ನೋಡು ಅಂಬಿಕಾ, ಮಾತು ಮುಂದುವರೆದಂತೆ ವೈರತ್ವ ಬೆಳೆಯುತ್ತದೆ, ವೈರತ್ವ ಹುಟ್ಟಿದಂತೆ ವಿರಸ ಬೆಳೆಯುತ್ತದೆ, ವಿರಸ ಹುಟ್ಟಿದಂತೆ ಸರ್ವನಾಶಕ್ಕೂ ಮೂಲವಾಗುತ್ತದೆ. ಅದಕ್ಕಾಗಿ ಈ ಸಮಯದಲ್ಲಿ ನಾವಿಬ್ಬರು ಸರಸವಾಡೋದು ಉತ್ತಮ ಅವಕಾಶ ಅಂತ ನಿನಗೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ.
ನಿನ್ನ ಮುನ್ನೆಚ್ಚರಿಕೆದ ಮಾತು ನನಗ್ ಬೇಕಾಗಿಲ್ಲ. ಮೊದ್ಲು ಹೊರಟು ಹೋಗಿಲ್ಲಿಂದ.
ಹೊರಟು ಹೋಗಲು ಬಂದಿದ್ದರೆ ಅರೆಯದ ಹೆಣ್ಣನ್ನು ಹಾದಿಯ ಮೇಲೆ ನಿಲ್ಲಿಸಿ ಮಾತನಾಡುತ್ತಿರಲಿಲ್ಲ ಹುಚ್ಚು ಹೆಣ್ಣೆ. ಅಂಬಿಕಾ, ಈಗ ನಾನೊಂದು ನಿರ್ಧಾರ ಮಾಡಿಕೊಂಡಿದ್ದೇನೆ. ಎರಡರಲ್ಲಿ ಒಂದಾಗಲೇಬೇಕು.
ಏನಾಗ್ಬೇಕು?
ನನ್ನ ಕೈಯಲ್ಲಿ ನಿನ್ನ ಪ್ರಾಣ ಕಳೆದುಕೊಳ್ಬೇಕು ಒಂದು, ಇಲ್ಲ ನಿನ್ನ ಯೌವನದಲ್ಲಿರುವ ಅಂದ ಚಂದವನ್ನು ನಾ ಮಂಗನಾಗಿ ಉಣ್ಣಬೇಕು ಒಂದು. ಹೇಳು ಅಂಬಿಕಾ, ಹೆಚ್ಚು ಸಮಯ ನಿನಗಿಲ್ಲ.
ಛೇ, ಮೊದಲೇ ಮನೆಯಲ್ಲಿ ಯಾರೂ ಇಲ್ಲ, ಅಪ್ಪಾಜಿ ಕೂಡ ಲೇಟಾಗಿ ಬರ್ತಾ ಇದ್ದಾರೆ. ಹೀಗಿರುವಾಗ ಈ ಪಾಪಿಯಿಂದ ಹೇಗಾದ್ರೂ ಪಾರಾಗಲೇಬೇಕು. ಮಾಂತೇಶ್ ನೋಡಿ, ನಾನು ಇಲ್ಲಿವರೆಗೂ ಮಾಡಿದ್ದು ನಾಟಕನೇ. ನಿಜವಾಗ್ಲೂ ನಾನು ನಿಮ್ಮನ್ನೇ ಪ್ರೀತಿಸ್ತಾ ಇದ್ದೀನಿ.
ಇದರಲ್ಲಿ ಮೋಸವಿಲ್ಲ ತಾನೆ?
ಛೇ, ಮೋಸ ಯಾಕ್ರಿ? ಮೋಸ ಮಾಡಿದ್ರೆ ನೀವು ನನಗೆ ಸಿಗ್ಬೇಕಲ್ಲ. ನೋಡಿ, ನಾಳೆನೇ ನನ್ನ ಮದುವೆ ನಿಂತು ಹೋಗ್ಲಿ, ಹಿಂದೆ ನನ್ನ ಪ್ರೀತಿ ಆರಂಭವಾಗ್ಲಿ.
ಹಾಗಾದರೆ ಪ್ರಾರಂಭವಾಗಲಿ ನಮ್ಮಿಬ್ಬರ ಪ್ರೇಮದ ಪ್ರಯಾಣ.
ಮಿಸ್ಟರ್ ಮಾಂತೇಶ್, ಇನ್ನೂ ಎರಡರಲ್ಲಿ ಒಂದಾಗ್ಬೇಕಾಗಿದೆ. ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗ್ಬೇಕು ಒಂದು, ಇಲ್ಲ ಈ ಪಿಸ್ತೂಲ್ನಿಂದ ನಿನ್ನ ಪ್ರಾಣ ತೆಗಿಬೇಕಾಗುತ್ತೆ. ಎಚ್ಚರ.
ಬೇಡ, ಹೊರಟು ಹೋಗ್ತೇನೆ. ದಯವಿಟ್ಟು ಗುಂಡ ರುದ್ರ.
ಹೋಗು.
ಅಂಬಿಕಾ, ಈಗ ಯಾರು ನೆನೆಸಿಕೊಳ್ಳಬೇಕು ಮನೆಯ ದೇವರನ್ನು? ಅಂಬಿಕಾ, ಚೇಳಿನ ವಿದ್ಯೆ ಕಲಿಯಲಾರದ ಹೆಣ್ಣು ಹಾವಿನ ಉತ್ತಿಗೆ ಎಂದೂ ಕೈ ಹಾಕಬಾರದು. ನೀನು ಎಷ್ಟಾದರೂ ಹೆಣ್ಣು, ಹೆಣ್ಣಿನ ಬುದ್ಧಿ ಮೊಣಕಾಲ ಕೆಳಗೆ ಎನ್ನುವ ಹಾಗೆ ಆ ಮಾತಿಗೆ ನೀನೇ ಸಾಕ್ಷಿ.
ಬೇಡ ಮಾಂತೇಶ್, ದಯವಿಟ್ಟು ನನಗೇನ್ ಮಾಡ್ಬೇಡ.
ಅಂಬಿಕಾ, ನಿನ್ನ ಮನ ಮುಟ್ಟಿದ ಮೊದಲನೆಯ ಪುರುಷ ನಾನೇ. ಮದುವೆಯಾಗುವುದು ಅರವಿಂದನೊಂದಿಗೆ. ಇದಕ್ಕೆ ಅನ್ನುವರು ಯಾರ ಹೂವು ಯಾರ ಮುಡಿಯ ಎಂದು.
ನಡುಗಿದೆ ಮುಗಿಲು, ಎದೆಗೆ ಬಡಿಯಿತೆ.
ಅಯ್ಯೋ ಸೃಷ್ಟಿಕರ್ತನೆ, ಎಷ್ಟೊಂದು ವಿಚಿತ್ರವಾಗಿ ಸೃಷ್ಟಿಸಿರುವೆ ಈ ನನ್ನ ಜೀವನವನ್ನ. ನಾಳೆ ಮದುವೆಯಾಗಿ ಬೇಕಾಗಿದ್ದವಳು ನಾನು ಇಂದು ಇಂದು ನನ್ನ ಶೀಲವನ್ನೇ ಕಳೆದುಕೊಂಡೆ. ನನ್ನ ತಂದೆ ಎಷ್ಟೇ ಕಷ್ಟ ಬಂದ್ರು ದಯವಿಟ್ಟು ನಿನ್ನ ಮಾನವನ್ನು ಕಾಪಾಡುಕೋ ಮಗಳೇ ಎಂದು ಈಗಲೇ ಆಶೀರ್ವಾದ ಮಾಡಿ ಹೋಗಿದ್ರು. ಹಾಗಿರುವಾಗ ಈ ಪಾಪಿ ಬಂದು ನನ್ನ ಶೀಲವನ್ನೇ ಹಾಳು ಮಾಡ್ದ. ಬಾಗಿಲಲ್ಲಿ ನನ್ನ ಪ್ರಿಯಕರನ ಬರುವಿಕೆಯಾಗಿ ನಾನು ಕಾಯುತ್ತಾ ನಿಂತಿದ್ದೆ. ಆದ್ರೆ ಮಾಯಾ ಮೃಗವಾಗಿ ಬಂದು ಹಾಲಿನ ಕೊಡದಲ್ಲಿ ವಿಷವನ್ನೇ ಬಿತ್ತಿ ಹೋದ ಈ ನೀಚ. ಹೀಗಿರುವಾಗ ಈ ನನ್ನ ಹೇಸಿ ಮುಖನ ನಾ ಹೇಗೆ ನನ್ನ ಅರವಿಂದಗೆ ತೋರಿಸ್ಲಿ? ಇಲ್ಲ, ಇಲ್ಲ, ನಾನು ಬದುಕೋದಿಲ್ಲ. ಹೌದು, ನಾನು ಬದುಕೋದಿಲ್ಲ. ಅರವಿಂದ, ನೀ ತಿಳಿದುಕೊಂಡ ಅಂಬು ನಾನಾಗಿಲ್ಲ ಅರವಿಂದ. ಈಗ ಈಗ ಈ ನಿನ್ನ ಅಂಬು ನಾಯಿ ಮುಟ್ಟಿದ ಮಡಿಕೆಯಾಗಿದ್ದಾಳೆ, ನಾಯಿ ಮುಟ್ಟಿದ ಮಡಿಕೆಯಾಗಿದ್ದಾಳೆ ಅರವಿಂದ. ಇಲ್ಲ, ಇಲ್ಲ, ನಾ ಬದುಕಬಾರ್ದು. ಹೌದು, ನಾನ್ ಬದುಕಬಾರ್ದು.